ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಹೆಸರು ಕಾಳಿನ ವಡೆ. ತುಂಬ ಟೇಸ್ಟಾಗಿ, ತುಂಬ ಸಿಂಪಲಾಗಿ ಬೇಗನೆ ಮಾಡಿಕೊಳ್ಬೋದು, ಬ್ಯಾಚುಲರ್ಗೂ ಮಾಡ್ಬೋದು. ಇದು ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲನ್ನು ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗ ಇದು ಫುಲ್ ವಿಡಿಯೋವನ್ನು ನೋಡಿ ನೋಡಿ ಈಗ ಹೆಸರು ಕಾಳಿನ ವಡೆ ಹೇಗೆ ಮಾಡೋದು ಅಂತ ನೋಡೋಣ. ಈಗ ನಾನು ಹೆಸರು ಕಾಳು ತಗೊಂಡಿದ್ದೇನೆ. ಇದರಲ್ಲಿ ನಾನು ವಡೆ ಮಾಡುವ ಅಂತೇಳಿ ಈಗ ಒಂದು ಕಪ್ ಆಗುವಷ್ಟು ಹೆಸರು ಕಾಳು ಅದನ್ನು ಒಂದು ಬೌಲಿಗೆ ಹಾಕಿಕೊಳ್ತಿದ್ದೇನೆ. ಹೆಸರು ಕಾಳು ಹಾಕಿದ ಮೇಲೆ ನೆನೆಲಿಕ್ಕೆ ಹಾಕಿಕೊಳ್ಬೇಕು. ನಾನು ಇದಕ್ಕೆ ಬಿಸಿ ನೀರನ್ನು ಹಾಕಿಕೊಳ್ತಿದ್ದೇನೆ. ಒಂದು ಎರಡು ಕಪ್ ಆಗುವಷ್ಟು ಬಿಸಿ ನೀರನ್ನು ಹಾಕಿಕೊಳ್ಳಿ. ಮತ್ತೆ ಇದನ್ನು ಮುಚ್ಚಿಡಬೇಕು. ಬೇಗ ನೆನೀತದೆ ಬಿಸಿ ನೀರು ಹಾಕಿದರೆ. ಒಂದು ಗಂಟೆ ಒಳಗೆ ನೆನಿಬಹುದು. ಬೇಗ ನೆನೆಯೋಕ್ಕೋಸ್ಕರ ನಾನು ಬಿಸಿ ನೀರನ್ನು ಹಾಕಿಕೊಳ್ಳೋದು. ಇದನ್ನೀಗ ಮುಚ್ಚಿಕೊಳ್ಳಿ, ಮುಚ್ಚಿಡಬೇಕು. ಈಗ ಇದನ್ನು ಮುಚ್ಚಿಡಿ ನೆನೆಯಲಿ. ಈಗ ಒಂದು ಒಂದೂವರೆ ಗಂಟೆ ಆಗಿದೆ. ಒಂದು ಗಂಟೆವರೆಗೆ ಇಟ್ಟರೆ ಸಾಕು. ನೋಡಿ, ಒಳ್ಳೆ ನೆನೆದಿದೆ, ಒಳ್ಳೆ ನೆನೆದಿದೆ ನೋಡಿ, ಪೀಸ್ ಆಗ್ತದೆ ನೋಡಿ, ಇದು ಒಳ್ಳೆ ನೆನೆದಿದೆ. ಈಗ ಇದನ್ನೊಂದು ಎರಡು ಸಲ ತೊಳೆದು ನೀರೆಲ್ಲ ಬಸಿದು ಇಟ್ಟುಕೊಳ್ಳಿ. ಈಗ ನೋಡಿ, ನೀರೆಲ್ಲ ಬಸಿದು ಇಟ್ಟಿದ್ದೇನೆ ಒಂದು ಎರಡು ಸಲ ತೊಳೆದು. ಈಗ ಒಂದು ಸಣ್ಣ ಜಾರ್ ತಕೊಂಡಿದ್ದೇನೆ. ಅದಕ್ಕೆ ಒಂದು ಎಂಟು ಎಸಳಾಗುವಷ್ಟು ಬೆಳ್ಳುಳ್ಳಿ ಹಾಕಿಕೊಳ್ತಿದ್ದೇನೆ. ಒಂದು ಪೀಸ್ ಆಗುವಷ್ಟು ಶುಂಠಿ ಹಾಕಿ, ಒಂದು ಅರ್ಧ ನೀರುಳ್ಳಿ, ಮತ್ತೆ ಒಂದು ಎರಡು ಉದ್ದ ಮೆಣಸನ್ನು ಹಾಕಿಕೊಳ್ತಿದ್ದೇನೆ, ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ. ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದು ಕಾಲು ಟೀ ಸ್ಪೂನ್ ಸ್ವಲ್ಪ ಸಾಕು. ಅರಸಿ ನೋಡಿ. ಇದನ್ನು ಮುಚ್ಚಿಟ್ಟು ಸ್ವಲ್ಪ ತಿರುಗಿಸಿ. ಈಗ ನೋಡಿ, ಸ್ವಲ್ಪ ತಿರುಗಿಸಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ಹೆಸರು ಬೇಳೆ ಹಾಕಿಕೊಳ್ತಿದ್ದೇನೆ. ಇದು ಕಾಳನ್ನು ಹಾಕಿದ್ದೇನೆ. ಇದನ್ನು ತುಂಬ ನೈಸಾಗಿ ರುಬ್ಬಿಕೊಳ್ಬಾರ್ದು, ಸ್ವಲ್ಪ ತರಿ ತರಿ ಆಗುವ ಹಾಗೆ ರುಬ್ಬಿಕೊಳ್ಬೇಕು. ಜಾರಲ್ಲಿ ರುಬ್ಬಿಕೊಳ್ಳೋದು, ತುಂಬ ನೈಸ್ ಆಗೋದು ಬೇಡ, ಸ್ವಲ್ಪ ತರಿ ತರಿ ಆಗುವ ಹಾಗೆ ರುಬ್ಬಿಕೊಳ್ಳಿ. ನೋಡಿ, ಹೀಗೆ ರುಬ್ಬಿರ್ತೇನೆ. ಸ್ವಲ್ಪ ತರಿ ತರಿ ಉಂಟು, ಒಂದೊಂದು ಇಡೀ ಉಂಟು, ಆದರೂ ತರಿ ತರಿ ಇರಬೇಕು, ಆದರೆ ಟೇಸ್ಟಾಗಿ ಬರೋದು ಇದು. ಈಗ ಒಂದು ಬೌಲಿಗೆ ಹಾಕಿಕೊಳ್ತಿದ್ದೇನೆ. ನೀರು ಹಾಕದೆ ನಾನು ರುಬ್ಬಿಕೊಂಡದ್ದು. ನೀವು ನೀರು ಬೇಕು ಅಂತ ಹೇಳಿದರೆ ಸ್ವಲ್ಪ ಹಾಕಿದರೆ ಸಾಕು, ಸಣ್ಣ ಸ್ಪೂನಲ್ಲಿ ಸ್ವಲ್ಪ ಬೇಕಾದರೆ ಹಾಕಿದರೆ ಆಯಿತು. ನಾನು ಹಾಕಲಿಲ್ಲ, ಹಾಗೆ ರುಬ್ಬಿಕೊಂಡದ್ದು. ಅದೇ ರೀತಿ ನಾನು ಉಳಿದದನ್ನು ಅದೇ ರೀತಿ ಹಾಕಿಕೊಳ್ತಿದ್ದೇನೆ. ಈಗ ಹಾಕಿಕೊಳ್ಳಿ.
ಈಗ ಹಾಕಿದ ಹಾಕಿದ ಮೇಲೆ ಸ್ವಲ್ಪ ರುಬ್ಬಿ ತರಿ ಹಾಗೆ ರುಬ್ಬಿದ್ದೇನೆ ತರಿ ತರಿಯಾಗಿ. ನೀರೇನು ಹಾಕ್ಲಿಕ್ಕೆ ಹೋಗಲಿಲ್ಲ, ನೀರೇನು ಹಾಕೋದು ಹಾಕ್ಲಿಲ್ಲ ನಾನು, ಅದೇ ರೀತಿ ಮಾಡಿದ್ದೇನೆ. ಉಳಿದದನ್ನು ಅದೇ ರೀತಿ ರುಬ್ಬಿಕೊಳ್ಳಿ. ತರಿ ತರಿಯಾಗಿ ರುಬ್ಬಿಟ್ಟಿದ್ದೇನೆ ನೋಡಿ. ಹೀಗೆ ತರಿ ತರಿ ಇದ್ರೆ ಆಯಿತು. ಮತ್ತು ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಮತ್ತು ಇದಕ್ಕೆ ಒಂದು ಸಣ್ಣ ನೀರುಳ್ಳಿ, ಒಂದು ಅರ್ಧ ಭಾಗದಷ್ಟು ದೊಡ್ಡ. ಈಗ ಸಣ್ಣಗೆ ಕಟ್ಟು ಮಾಡಿಟ್ಟ ನೀರುಳ್ಳಿ ಹಾಕಿಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಮತ್ತು ಕಾಯಿ ಮೆಣಸು ಒಂದೆರಡು ತಗೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿದ್ರೆ ಆಯಿತು. ಮತ್ತು ಒಟ್ಟಿಗೆ ಒಳ್ಳೆ ಮಿಶ್ರಣ ಮಾಡಿಕೊಳ್ಳಿ, ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿಟ್ಟಿದ್ದೇನೆ. ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ಅಕ್ಕಿ ವಡೆ ಹಾಕಿಕೊಳ್ತಿದ್ದೇನೆ. ಅಕ್ಕಿ ಒಡೆ ಅಕ್ಕಿ ವಡೆ ಹಾಕಿದರೆ ಕ್ರಿಸ್ಪಿಯಾಗಿ ಬರ್ತದೆ, ಅದಕ್ಕೆ ನಾನು ಒಂದು ಎರಡು ಸ್ಪೂನ್ ಅಕ್ಕಿ ವಡೆ ಹಾಕಿದ್ದೇನೆ. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಂತ. ಉಪ್ಪು ಬೇಕಾದರೆ ಹಾಕಿಕೊಳ್ಬಹುದು. ಉಪ್ಪು ಸ್ವಲ್ಪ ಹಾಕಿದ್ದೇನೆ ರುಚಿ ನೋಡಿ. ಮತ್ತೆ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಇದು ರೆಡಿಯಾಗಿದೆ. ಈಗ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಈಗ ತೆಗೆದು ಮಾಡಿ ವಡೆ ತಟ್ಟಿಕೊಳ್ಬೇಕು. ಇದೇ ರೀತಿ ಆಗಬೇಕು, ಒಳ್ಳೆ ಬಿಸಿ ಆಗಿದೆ. ಈಗ ಎಣ್ಣೆ ಒಳ್ಳೆ ಬಿಸಿಯಾಗಿದೆ. ಎಣ್ಣೆ ಒಳ್ಳೆ ಬಿಸಿ ಆದ ಮೇಲೆ ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿ ಇಟ್ಟುಕೊಳ್ಳಿ. ಉರಿಯಲ್ಲಿ ಇಟ್ಟು ವಡೆಯನ್ನು ಹಾಕಿ ಇದೇ ರೀತಿ ಎಲ್ಲವನ್ನಿಗೆ ತಟ್ಟಿ ಹಾಕಿ ಮೀಡಿಯಮ್ ಉರಿಯಲ್ಲಿ ಬೇಯಲಿ. ಈಗ ಮೀಡಿಯಮ್ ಉರಿಯಲ್ಲಿ ಬೇಯ್ತಾ ಉಂಟು. ಈಗ ಇದನ್ನು ತಿರುಗಿಸಿ ಹಾಕಿಕೊಳ್ಳಿ. ಎರಡು ಸೈಡು ಒಳ್ಳೆ ಬೇಯಲಿ. ಈಗ ಮೀಡಿಯಮ್ ಉರಿಯಲ್ಲಿ ಬೇಯ್ತಾ ಉಂಟು. ಆವಾಗ ನಾನು ಕರಿಬೇವು ಹಾಕಿಕೊಳ್ತೀನಿ. ಒಳ್ಳೆ ಉರಿಯಲ್ಲಿ ಬೇಯ್ತಾ ಉಂಟು. ಈ ಬಬಲ್ಸ್ ಎಲ್ಲ ಕಮ್ಮಿ ಆಗಬೇಕು, ಆದ್ರೆ ಒಳಗೆಲ್ಲ ಬೆಂದಿದೆ ಅಂತ ನೋಡಿ. ಮೀಡಿಯಂ ಉರಿಯಲ್ಲಿ ಬೆಂದಿದೆ, ಒಳ್ಳೆ ಬೆಂದಿದೆ ನೋಡಿ. ಈಗ ಹೆಸರು ಕಾಳಿದು ವಡೆ ರೆಡಿ. ಈಗ ಅದೇ ರೀತಿ ನಾನು ತಟ್ಟಿ ಹಾಕಿಕೊಳ್ತಿದ್ದೇನೆ ವಡೆಯನ್ನು. ಈಗ ಉಳಿದ ವಡೆಯನ್ನು ಹಾಗೆ ಮಾಡಿ ಹಾಕಿ ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ. ಈಗ ಹೆಸರು ಕಾಳಿನ ವಡೆ ರೆಡಿಯಾಗಿದೆ.
ಈಗ ಹೆಸರು ಕಾಳಿನ ವಡೆ ರೆಡಿಯಾಗಿದೆ ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ. ಸಂಜೆ ಸ್ನ್ಯಾಕ್ಸಿಗೆ ಗರಿ ಗರಿಯಾದ ಹೆಸರು ಕಾಳಿನ ವಡೆ ಮಾಡಿಕೊಳ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.